ಸೇವೆಯನ್ನು ಶ್ರೀ ಸಂತೋಷ್ ದು ಹಿರೇಮಠ್, ಗಣೇಶ್ ಟ್ರೇಡರ್ಸ್, ಬೆಳವಡಿ, ಶ್ರೀ ಜಗದೀಶ್ ಮ ರೊಟೆನರಮಠ್, ನಂದಿ ಮೋಟಾರ್ಸ್, ಬೆಳವಡಿ, ಶ್ರೀ ಉಮೇಶ್ ಕಾರಿಮನಿ, ಗಣೇಶ್ ಎಂಟರ್ಪ್ರೈಸಸ್, ಬೆಳವಡಿ. ನಿರೂಪಣೆಯನ್ನು ಕುಮಾರಿ ಸೃಷ್ಟಿ ಬಸವರಾಜ ಮಂಗಳಗಟ್ಟಿ, ಸಂಗೀತ ಸೇವೆಯನ್ನು ಕೀರ್ತನ ಕೇಸರಿ ಶ್ರೀ ಅದೃಶ್ಯಪ್ಪ ಗರ್ಗದ್, ಆಕಾಶವಾಣಿ ಕಲಾವಿದರು, ಸಾಕಿನ್ ಕರಿಕಟ್ಟಿ, ಶ್ರೀ ಜೀವನ್ ಕುಮಾರ್, ಆಕಾಶವಾಣಿ ಕಲಾವಿದರು, ಬೆಳವಡಿ ಇವರು ನೆರವೇರಿಸಿಕೊಟ್ಟರು.
ಇರುವೆ ಬಗೆ ಬಗೆ ಲೀಲೆಯ ಆಡಿಸುತ್ತಿರುವೆ. ಸ್ಮರಣ ನುರಂಗು ನಮನ ಮಾಡುವೆ ಸ್ಮರಣ, ಅನುದಿನ ಭಜಿಸುವೆ ನಿನ್ನಯ ಚರಣ. ವೀರಭದ್ರೇಶ್ವರಿಗೆ ನಮನ, ಗುರು ವೀರಭದ್ರೇಶ್ವರಿಗೆ ನಮನ, ಬೆಳವಡಿ ವಾಸಗೆ ನಮನ.
ಇರುವಂತಹ ಕಮ್ಮಾರ್ ಗುರುಗಳು ಹಾಗೂ ನೇತ್ರಾವತಿ ಬಿಸುರಳಿ ಇವರಿಗೂ ಕೂಡ ಧನ್ಯವಾದಗಳು. ಕೆಂಪಾದ ಸೂರ್ಯ ತಂಪಾದ ಚಂದ್ರನ ಕಳಿಸಿ ತಾ ಹೋದ ಮನೆಗೆ. ಮನೆಯಲ್ಲಿದ್ದ ಬೆಳವಡಿಯ ಜನ ಬಂದು ಸೇರಿದರು ಈ ಚೌಬಾರಿಯ ಬಯಲಿಗೆ. ಸಾವಿರ ಸಾವಿರ ಶರಣು ನೆರೆದಿರುವ ಎಲ್ಲ ಸಭಿಕರಿಗೆ. ಮುಂಜಾನೆಯು ನೀ ಮುದ್ದಿನ ಕಂದ, ಮಧ್ಯಾಹ್ನ ಹರೆಯದ ಹುಡುಗನಿ ಚಂದ, ಮುಸ್ಸಂಜೆ ಮುಪ್ಪಾಗಿ ಹಿಡಿದು ಬೆಳ್ಳಿಯ ಬೆತ್ತ, ಮಧ್ಯದೂರಲ್ಲಿ ನಿಂತೆ ಸರ್ವರನ್ನ ಹರಸುತ್ತ. ತ್ರಿಕಾಲ ಪೂಜಿತ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂರನೇ ದಿನದ ಚಿಕ್ಕ ರಥೋತ್ಸವದ ನಂತರದ ಈ ವೇದಿಕೆ ಸಮಾರಂಭಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಜಗದೀಶ್ ಮಾಂತೇಶ್ ರೊಟ್ಟೆನವರ್, ನಂದಿ ಮೋಟಾರ್ಸ್ ಇವರ ಸಹೋದರರು ಅನ್ನ ಪ್ರಸಾದ ಸೇವೆಯನ್ನು ಇಟ್ಟುಕೊಂಡಿರುತ್ತೇವೆ. ಕಾರಣ ಎಲ್ಲ ಸದ್ಭಕ್ತರು ಶ್ರೀ ವೀರಭದ್ರೇಶ್ವರ ಪ್ರಸಾದವನ್ನು ಸ್ವೀಕರಿಸಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ. ಹಾಗೂ ಎಲ್ಲರಿಗೂ ಶ್ರೀ ವೀರಭದ್ರೇಶ್ವರ ದೇವರು ಆಯುಷ್, ಆರೋಗ್ಯ ಹಾಗೂ ಆ, ಸಂಪತ್ತನ್ನು ಕೊಟ್ಟು ಎಲ್ಲರನ್ನು ಹಾರೈಸಲಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಆ ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೃದಯಕ್ಕೆ ಕಮಲ ಅರಳಿರಬೇಕು. ಅದು ಸುಖಿ ಜೀವನ, ಅದು ಸಂತೋಷದ ಜೀವನ. ಅಂತಹ ಜೀವನ ನಮ್ಮದಾಗಬೇಕು. ಇನ್ನ ಮನುಷ್ಯ ಏನ್ ಮಾಡ್ಬೇಕಂತಂದ್ರೆ ಸಂತೋಷ ಬದುಕು ಕಟ್ಕೊಳ್ಳಿಕ್ಕೆ ಇಲ್ಲಿ ಎರಡು ಸೂತ್ರಗಳದಾವ. ಎರಡು ಸೂತ್ರಗಳನ್ನ ಅರಿತುಕೊಳ್ಬೇಕು. ಒಂದು ವಾಸ್ತವಿಕ ಸತ್ಯ, ಇನ್ನೊಂದು ವ್ಯಾವಹಾರಿಕ ಸತ್ಯ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಒಂದು ವಾಸ್ತವಿಕ ಸತ್ಯ, ಇನ್ನೊಂದು ವ್ಯಾವಹಾರಿಕ ಸತ್ಯ. ವಾಸ್ತವಿಕ ಸತ್ಯ ಅದು ಯಾವಾಗಲೂ ಒಂದೇ ತರ ಇರ್ತದ. ವ್ಯಾವಹಾರಿಕ ಸತ್ಯ ಇರೋದೊಂದು ತರ, ತೋರೋದೊಂದು ತರ ಮಾಡ್ತಾರೆ. ಇರೋದೊಂದು ತರ, ತೋರೋದೊಂದು ತರ. ಇದು ಈ ವ್ಯಾ ವಾಸ್ತವಿಕ ಸತ್ಯವನ್ನು ತಿಳ್ಕೊಂಡು ವ್ಯಾವಹಾರಿಕ ಬದುಕನ್ನು ನಾವು ನಡೆಸಿದ್ದಾದ್ರೆ ನಮ್ಮ ಬದುಕು ಸುಖಿ ಜೀವನ, ಸಂತೋಷ ಜೀವನ ಆಗ್ಲಿಕ್ಕೆ ಸಾಧ್ಯ. ಈಗ ನೋಡ್ರಿ, ನಮ್ಮ ಮನೆಯಾಗ ನಮ್ಮ ಮಕ್ಕಳ ಹುಟ್ಟು ಹಬ್ಬವನ್ನ ಮಾಡ್ತೀವಿ, ಮಾಡ್ತೀವಿಲ್ರಿ? ಮಾಡ್ತೀರಿ. ಎಷ್ಟು? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ದೊಡ್ಡವ ಆದಂತೇಳಿ ಹುಟ್ಟು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಇಲ್ಲಿ ಐದು ವರ್ಷ ದೊಡ್ಡವಾದ ಅಂತೇಳಿ ನಿಮಗೆಲ್ಲ ಬೀಗರು ಬಿದ್ರು ಕರೆಸಿ ಸಂತೋಷ ಪಡ್ತಕ್ಕಂಥದ್ದು ವ್ಯಾವಹಾರಿಕ ಸತ್ಯ. ಆದರೆ ವಾಸ್ತವಿಕ ಸತ್ಯ ಏನಂತ ಕೇಳಿದ್ರೆ ಐದು ವರ್ಷ ಸಾವ ಅವನಿಗೆ ಸಮೀಪಕ್ಕೆ ಬಂತು ಅಂತಕ್ಕಂಥದ್ದು ಇದು ವಾಸ್ತವಿಕ ಸತ್ಯ.
ಇವತ್ತಿನ ದಿವಸ ಅಂದ್ರೆ ಆ, ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಸ- ಸಲುವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಆ, ಪ್ರಸಾದ ಸೇವೆಯನ್ನು ಮಾಡಿದ್ದೇವೆ. ಆಮೇಲೆ ಆ, ಪ್ರಸಾದ ಸೇವೆಯನ್ನು ಎಲ್ಲ ಭಕ್ತಾದಿಗಳು ಸೇವಿಸಿ ವೀರಭದ್ರೇಶ್ವರ ದೇವರಿಗೆ ಪ- ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ನಮಗೆ ಆ ವೀರಭದ್ರೇಶ್ವರ ಅನುಗ್ರಹ ಚೆನ್ನಾಗಿದೆ. ಆದ ಕಾರಣ ನಮ್ಮ ಏನ ಬಿಸ್ನೆಸ್ ಪ್ರತಿ ವರ್ಷದಂತೆ ಪ- ಈ ವರ್ಷವೂ ಒಂದ್ ಸ್ವಲ್ಪ ಸುಧಾರಣೆ ಆಗಿದೆ. ಈ ಅದೇ ಕಾರಣ ಇದರ ಸಂಬಂಧ ನಾವು ಪ್ರತಿ ವರ್ಷ ತಪ್ಪದೆ ಬೆಳವಡಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಪ್ರಸಾದ ಪ್ರಸಾದ ಸೇವೆಯನ್ನು ಪ್ರತಿ ವರ್ಷ ನಾವು ನಡ್ಸ್ಕೊಂಡು ಹೋಗುತ್ತೇವೆ ತಮ್ಮಲ್ಲಿ ಕೇಳಿಕೊಳ್ತೀವಿ.
ಆಯ್ತು, ಅದಾದ್ಮೇಲೆ ಮತ್ತೊಬ್ಬ ತೆಳ್ಳಗೆ ಹುಡುಗಿ ಬಂದು ದಾರಿ ಒಳಗೆ ಹೊರಗೆ ದಾಟಿ ಒಳಗೆ ಹೋಗ್ತಾರೆ.
Double one double zero Nokia ಸತ್ತ ಅಂದ. ನಾನು ಹೆಂಡತಿ ತಂಗಿ double one double zero Nokia ಸತ್ತ ಅಂದ. ಆಯ್ತು, ಒಂದ್ ಸ್ವಲ್ಪ ಕುಂತಿದ್ವಿ. ಆ ಒಂದು ಮೂಲೆಯಾಗಿಂದ ಒಂದು ಮುದುಕ ಕಾಲು ಮುರಿದಿತ್ತು ಕಾಣ್ತದೆ.
ವರಿಸಿದ ಪೂಜ್ಯರಿಗೆ ಎತ್ತುವೆನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ. ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತಿ ಸಮೂಹಕ್ಕೆ, ಬೋಧಿಸಿ ವಿರತಿ ಸಮೂಹಕ್ಕೆ. ಪಾರ್ವತಿ ಶಿವ ಹರ ಹರ ಮಹಾದೇವ.
ಸಕಲ ಸಾಧು ಸಂತ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ವಂದೇ ವಂದೇ ಸಾಂಬ ಜಯ ನಮ ಪಾರ್ವತಿ ಹರ ಹರ ಮಹಾದೇವ್.
ಕಿ ಜೈ. ಕಿ ಜೈ. ರೇಣುಕಂ ರೇಣುಕಂ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.